ಹಾಯ್ ದೋಸ್ತು, welcome to my YouTube channel Sachin Maragal Vlog. ನಾವು ಇವತ್ತು ಬೆಳಗ್ಗೆ ಬೆಳಗ್ಗೆ ಗೋಕಾಕ್ ಹೊಂಟೀವಿ ರೀ. ಗೋಕಾಕ್ ಎದಕ್ಕಂತ ಅಂಗಡಿಯಾಗ ಸ್ವಲ್ಪ ಮಟೀರಿಯಲ್ ಖಾಲಿ ಆಗೈತೆ ರೀ. ಫ್ರೇಮ್ಗಳು, ಫೋಟೋ ಪೇಪರ್ಸ್ಗಳು ತರೋದಿತ್ತು. ಅದಕ್ಕೆ ನಾನು ನಮ್ಮ ಅಣ್ಣ ಇಬ್ಬರು ಕೂಡಿಕೆರೆ ಗೋಕಾಕ್ ಹೊಂಟೀವಿ. Let's go. ದೋಸ್ತು, ಸ್ಟ್ರೈಕ್ ಸಲುವಾಗಿ ಎಲ್ಲರೂ ಮೇನ್ ಹೈವೇ ಬಿಟ್ಕೆರ ಈ ಕಡೆ ಕಚ್ಚಾ ರೋಡ ಬರ್ತಾರ್ರಿ. ಕಚ್ಚಾ ರೋಡ್ ಅದು ಗಟಾರಿ ಕೌಲಿ ಐತಿ. ಗಟಾರಿ ಕೌಲಿ ಆಸೆ ಆಸೆ ಹೊರಟಾರ್ರಿ ಒಟ್ಟು.
ಸ್ಕೂಟಿ ಡೌಟರಿ ಒಟ್ಟದ ಸ್ಕೂಟಿ ಹೋಗೋದ. ಯಾಕಂದ್ರೆ ಇಲ್ಲಿ ನೀರು ಜಾಸ್ತಿ ಆಕತ್ರಿ, ಸಣ್ಣ ಗಾಲಿ ಆಕಾವಲ್ಲ, ಸೈಲೆನ್ಸರ್ ನೀರು ಹೋಗ್ಬಿಡ್ತದೆ.
ಏನು ಈ ಕಡೆ ದಂಡಿಗೆ ಬಾ, ಈ ಕಡೆ ಈ ಕಡೆ ದಂಡಿಗೆ ಬರ್ರಿ ನೋಡು.
ಹರಿ ತಪ್ಸಂಗಿಲ್ರಿ, ಅದನ್ನ ಹರಿ ತಪ್ಸಿವಿ ಅಂದ್ರೆ ರೀ.
ಈ ಕಡೆ ದಂಡಿ, ಈ ಕಡೆ ಬರ್ರಿ, ಈ ಕಡೆ ಬಾ ನೋಡು, ಕರೆಕ್ಟ್ ಐತಿ ಹಾದಿ.
ಬರ್ಲಿ ಬಾಬು, ಬರ್ಲಿ.
ಈ ಕಡೆ ಬಾ, ಈ ಕಡೆ. ಹಾಂ
ಹುಲ್ಲಿನ ಬಂದ್ರೆ ಆರಾಮ್ ಬರುತ್ತೆ ನೋಡೋಣ. ಹುಲ್ಲಿನ ಮ್ಯಾಗ ಬಂದ್ರೆ ಹೋಗಂಗಿಲ್ಲ ಗಾಡಿ.
ಬ್ಯಾಲೆನ್ಸ್ ಅಟ್ ಕರೆಕ್ಟ್ ಬೇಕು.
ದೋಸ್ತು, ಇವತ್ತ ಗೋಕಾಕದ ಮಟೀರಿಯಲ್ ತರು ಗದ್ದಲ್ದಾಗ ವ್ಲಾಗ್ ಮಾಡ್ದ ಮರೆತು ಬಿಡಿನ್ರಿ, ಸಾರಿ. ಇಲ್ಲಿಗ ಎಲ್ಲ ಫ್ರೇಮ್ ತೊಗೊಳ್ದು, ಆಲ್ಬಮ್ ತೊಗೊಳ್ದು ಎಲ್ಲ ತೋರಿಸ್ಬೇಕಂತಿತ್ತು. ಇಲ್ಲಿ ಮನ್ಯಾಗ ಪ್ಲ್ಯಾನ್ ಹಾಕೊಂಡು ಹೋಗಿನ, ನಾ ಹೆಂಗೆ ತೋರಿಸ್ಬೇಕು ಹಂಗೆ ತೋರಿಸ್ಬೇಕಂತೇಳಿ. ಬಟ್ ಅಲ್ಲಿ ಗದ್ದಲ್ದಾಗು ಸ್ಟ್ರೈಕಿನ ಸ್ವಲ್ಪ ಇದ್ರೊಳಗೆ ಸಿಚುವೇಶನ್ ಮರ್ತಾ ಬಿಟ್ಟಿನ್ರಿ. ದೋಸ್ತು, ನಾವು ಈಗ ಹೊಂಟೀವಿ. ನಮ್ಮ ಅವ್ವ ತಂಗಿ ಬೆಳಗಾವಿಯಿಂದ ಬರತ್ತಾರ. ಬೆಳಗಾವಿಗೆ ಎದಕ್ಕೆ ಹೋಗಿದ್ರಪ್ಪ ಅಂತಂದ್ರೆ ಅವ್ವಾರಿಗೆ ಸ್ವಲ್ಪ ಕಣ್ಣ್ಯಾಗ ಪೊರೆ ಬಂದಿತ್ತು, ಅದು ಆಪ್ರೇಷನ್ ಮಾಡ್ಸಕ್ಕೆ ಹೋಗಕ್ಕೆ ಹೋಗಿದ್ರು. ಆಪ್ರೇಷನ್ ಮಾಡಿಸ್ಕೊಂಡು ಈಗ ಚಂದ್ರಿಗೆ ಬಂದಾರ. ಚಂದ್ರಿಗೆ ಕರ್ಕೊಂಬರಕ್ಕೆ ಹೊಂಟೀವಿ. ಚಂದ್ರಿಗೆ ಹೋಗಕ್ಕೆ ಮತ್ತೆ ತೋರಿಸ್ತೇನೆ ನಿಮಗೆ. ಫೈನಲಿ ನಾವು ಚಂದ್ರಗಿಗೆ ಬಂದ್ವಿ. ಏನು ಅವ್ವ ಅಲ್ಲಿ ಬಸ್ ಸ್ಟ್ಯಾಂಡ್ ಅದಾರ ನೋಡಬೇಕು. ಬರ್ರಿ ಬರ್ರಿ ಬರ್ರಿ, ನಿಮ್ಗೆ ಕಾಯ್ತಿದ ಬರ್ರಿ. ಫುಲ್ ಎಲ್ಲ ಕಣ್ಣಿಗೆ ಬಾಯಿ ಮೋತಿಗೆಲ್ಲ ಮಾಸ್ಕ್ ಹಾಕೊಂಡ್ಬಿಟ್ಟಾರ. ಬರ್ರಿ ಬರ್ರಿ. ಏ ನಾ ಹಾಕಿ ಬಿಡೋರ ಆಗಿದ್ನಿ. ಏನ್ರಿ ಪಾಪ ಬೈಕ್ ಕಂಡೀಷನ್ ಈ ಮನಿ ಖರಾಬ್ ಆಗಿಬಿಟ್ಟಿತ್ತು. ಪಾಪ ಗೋಕಾಕ್ ಚಂದ್ರಿಗೆ ಎಲ್ಲ ತಿರ್ಗಾಡಿ ತಿರ್ಗಾಡಿ ಇಂಜಿನ್ ಈ ಮನಿ ಹೀಟ್ ಆಗೈತಿ, ನೀರು ಗೊಜ್ಜಿರು ಹೊಗಿ ಹೇಳಕತ್ ಬಿಟ್ಟತ್ರಿ. ಇಲ್ಲ ನೋಡ್ರಿ, ಇದ ಕೊಡ್ರ. ಚಸ್ಮಾ ಹಾಕೋ ಬಂದ್ಬಿಟ್ಟದ್ರಿ. ಈಗ ಬಿಸಿಲ ಕಣ್ಣಿಗೆ ಬಡಿಬಾರ್ದು ಅಂತ ಹೇಳ್ಯಾರು, ಬೆಳಕ್ ಭಾಳ ಕಣ್ಣಿಗೆ ಮುಟ್ಬಾರ್ದು ಅಂತ ಹೇಳಿ ಕಪ್ಪು ಗ್ಲಾಸ್ ಕೊಟ್ಬಿಟ್ಟಾರ್ರಿ. ಅದ್ ಹೆಂಗ್ ಕಾಣತ್ತದ? ಉಯ್ಯೋ, ಏನ್ ಮಾಡ್ರ ಅದ್ನ?
ಇದು ಮಾಡಿಲ್ಲ.
ಚುಂಚಿಗೆ
ಓಯ್,
ಮನಿ ಮಾಡ್ತಾರ.
ತಿಕ್ಕಿ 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 ಮುಸ್ತಕ ಏ ಡಬ್ರಾಟ ಒಂದು ಚುಚ್ಚು ಏನು ಚುಚ್ಚರು ಏನು ಖಬರೇ ಇಲ್ಲ.
ಹಾ.
ಹಾ, ಏನ ನುಸಾಗಿಲ್ಲ?
ಆ ನಿಮಿಷ ಕೈ ಕುಂತಾಗತ್ತದ, ಕೈ ಸುಡಾತು, ಕುಂಡ್ರೆ ಸುಡಾತು.
ಅಯ್ಯೋ, ಅವ್ರ ಕಣ್ಣು ತಿಳು ಕಣ್ಣದ ಹೆಂಗಾರ ಮಾಡ್ತಿದ್ದಾರ ಲೆಪ್ಪರ್.
ಚುಚ್ಚು ನೋಡಾಗಿಲ್ಲ ಮತ್ತೆ ತಿರುಗಿ ಚುಚ್ಚು ಒಮ್ಮೆ ಚುಂಚಿ ಎಣ್ಣೆ ಬಿಟ್ಟರು ಶಕ್ ಅಂತ ಅಯ್ಯೋ, ಮತ್ತೆ ಇಲ್ಲೇ ಮ್ಯಾಲ ಒಂದು ಚುಚ್ಚಿ ಅವ ಏನು ಉಳ್ದಿಲ್ಲ.
ಏ, ನಿಮ್ಮ ಮಬ್ಬಿನ ಇಂಜೆಕ್ಷನ್ ಮಾಡಿದ್ರನಾ?
ನನಗೆ ಕೊಟ್ಲ.
ಹ್ಞೂ.
ಈ ಕಣ್ಣಿನ ಮೇಲೆ ಪಟ್ಟಿ ಹೋದ ಟೈಟ್ ಚುಚ್ಚಿ ಮುಗಿಸ್ಬಿಡ್ತ.
ಮತ್ತೆ ಇಂಜೆಕ್ಷನ್ ಮಬ್ಬಿನ ಇಂಜೆಕ್ಷನ್ ಐತಿ.
ಕಣ್ಣು ತಾನ ತಿಕ್ಕೊಂಡ್ಬಿಟ್ರದ್ ನಾವು ಕಣ್ಣು ನಾವು ತೆಗಿಯಂಗಿಲ್ಲ, ಕೆಂಗಿಲ್ಲ.
ಹ್ಞೂ.
ಕಣ್ಣು ಕಣ್ಣು ತನ್ನ ತಾನೇ ಫುಲ್ ಆಗಿಬಿಟ್ಟದು. ಕಣ್ಣು ರೆಪ್ಪೆ ಮುಚ್ಚುಲದ.
ಓ, ಇದು ಹಿಗ್ಗಿಸ್ಬಿಡ್ತಾರ, ಕ್ಲಿಪ್ ಹಾಕಿ ಬಿಡ್ತಿರ್ಬೇಕು ಹಂಗಾರ.
ಹಾಕಾಕಿಲ್ಲಪ್ಪ, ಕೈ ಆಡ್ಬೇಕಲ್ಲ.
ಯಾಂಬಲ್ಪ ದೋಸ್ತು, ಅವ್ವಾರ್ದು ಇವತ್ತು ಕಂಡೀಷನ್ ಫುಲ್ ಕ್ರಿಟಿಕಲ್ ಆಗೈತಿ. ಅವ್ರು ಒಟ್ಟ ಡಾಕ್ಟ್ರ್ 8 ದಿವಸ ಎಲ್ಲ ಬೆಳಗ್ನೆ ಅಡ್ಡಾಡಕ್ಕೆ ಹೋಗ್ಬೇಡ್ರಿ, ಕಣ್ಣು ಭಾಳ ಸೂಕ್ಷ್ಮ ಅಂತೆಲ್ಲ ಹೇಳಿ ಕಳಿಸಿದಾರೆ. ಬೆಡ್ ರೆಸ್ಟ್ ಮಾಡಂತ ಹೇಳಿದಾರೆ 8 ದಿವಸ ಮಟ. ಅದಕ್ಕೆ ಇವತ್ತಿಗೆ ಇಲ್ಲಿ ಬ್ಲಾಗ್ ಮುಗಿಸ್ಬಿಡ್ತೀನಿ. ಇನ್ನು ಭೇಟಿಗೊಂಡು ನಾಳೆ ಬ್ಲಾಗ್ದಾಗ. ಬಾಯ್.